Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಕರ್ಮದ ಬಗ್ಗೆ ನಿನಗೆ ಸ್ಥಿರ ಮನಸ್ಸಿದ್ದಲ್ಲಿ ನೀನು ಉದಾತ್ತವಾದ ಗುರಿ ತಲುಪಬಹುದು. ನೀನು ಅಹಂಕಾರವನ್ನು ತ್ಯಜಿಸಿದಲ್ಲಿ ನಿನಗೆ ಜನನ ಮರಣಗಳಿಂದ ಮುಕ್ತಿ. ಭೋಗಾಪೇಕ್ಷೆಯೇ ಅಹಂಕಾರದ ಮೂಲ. ಭೋಗವಾಸನೆಗಳನ್ನು ತ್ಯಜಿಸಿದಲ್ಲಿ ನಿನ್ನ ಅಹಂಕಾರ ಹೋಗುವುದು. ಯಾರು ತಮ್ಮ ಸೌಂದರ್ಯ ಮತ್ತು ಐಶ್ವರ್ಯದಿಂದ ದೂರವಾದಲ್ಲಿ ಅವರಿಗೆ ದೇಹದ ಮೇಲೆ ವ್ಯಾಮೋಹ ಇರದು. ಫಲಾಪೇಕ್ಷೆಗೆ ಆಸೆ ಪಡದಿದ್ದರೆ ನೀನು ಅವುಗಳಿಂದ ಬಂಧಿಸಲ್ಪಡುವುದಿಲ್ಲ. ಕರ್ಮ ಫಲವು ಕಾಮವಾಸನೆಗಿಂತ ಬೇರೆ ಅಲ್ಲ. ನಿನ್ನ ಮನಸ್ಸು ಮತ್ತು ಬುದ್ಧಿಯನ್ನು ನನ್ನಲ್ಲಿರಿಸಿದರೆ ನಿನಗೆ ದೈವಿಕ ಜ್ಞಾನ ಉಂಟಾಗುತ್ತದೆ ಮತ್ತು ನಿನ್ನ ಉದಾತ್ತ ಸ್ಥಿತಿಯನ್ನು ಪಡೆಯುವೆ. ನೀನು ಯಾವಾಗಲೂ ನನ್ನಲ್ಲಿಯೇ ಮನಸ್ಸಿರಿಸಿದರೆ ನೀನು ಬಂಧನಗಳಿಂದ ಮುಕ್ತನಾಗಿ ಆತ್ಮಜ್ಞಾನ ಪಡೆಯುವೆ. ಮಾಯೆಯಿಂದ ದೂರವಾಗಬೇಕಿದ್ದಲ್ಲಿ ನನ್ನನ್ನು ಆಶ್ರಯಿಸು. ಆಗ ನೀನು ತುಂಬಾ ತೃಪ್ತಿಕರವಾದ ಜೀವನ ನಡೆಸಬಹುದು. ನೀನು ಶುದ್ಧ ಮನಸ್ಸಿನಿಂದ ಅಶುದ್ಧವನ್ನು ಗೆಲ್ಲು. ಯಾರು ಸ್ವಾರ್ಥಪರತೆಯನ್ನು ಬಿಡುತ್ತಾರೆಯೋ ಅವರು ನನಗೆ ಪ್ರಿಯರು. ನಿನ್ನ ಮುಕ್ತಿಗೆ ನೀನು ವಾಸನೆಗಳನ್ನು ತ್ಯಜಿಸಬೇಕು. ಆದ್ದರಿಂದ ನನ್ನಲ್ಲಿ ಮನಸ್ಸನ್ನು ಇಡು. ಜೈ ಸಾಯಿರಾಮ್.